Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ವೈಷ್ಣವ್ ಇಬ್ಬರು ಹೋಟ್ಲಿಗೆ ಬರ್ತಾರೆ. ಈ ಕಡೆ ನೋಡಿದ್ರೆ ಕೀರ್ತಿನೂ ಅಷ್ಟೇ, ಲಕ್ಷ್ಮಿಗೆ ಕೀರ್ತಿ ನೋಡಿಬಿಟ್ಟು ಅವ್ರ ರೂಮಲ್ಲೇ ಅವ್ರು ಚಿಟ್ಟಿರ್ತಾಳೆ. ತಕ್ಷಣ ಕಾರುಣ್ಯನಿಗೆ ಫೋನ್ ಮಾಡಿ, ಬೇಗ ಬನ್ನಿ, ನೀವೆಲ್ಲಿದ್ದೀರಾ, ಕೀರ್ತಿ ನೋಡಿದ್ರೆ ಇಲ್ಲೇ ಇದ್ದಾಳೆ, ವೈಷ್ಣವ್ಗೆ ಅನುಮಾನ ಬಂದರೆ ಕೂಗಾಡ್ತಾರೆ ಅಂತ ಹೇಳಿ ಮಂಚದಡಿಲಿ ಕೂರಿಸಿರ್ತಾಳೆ. ಈ ಕಡೆ ವೈಷ್ಣವ್ಗೆ ಏಟಾಗಿರತ್ತೆ ಅಂತ ಹೇಳಿ ಔಷಧಿ ಹಾಕಿ ಸಮಾಧಾನ ಮಾಡ್ತಾ ಇರ್ತಾಳೆ. ಈ ಕಡೆ ಕೀರ್ತಿ ನಾನು ಎಷ್ಟೊತ್ತು ಇಲ್ಲೇ ಇರಬೇಕು ಅಂತ ಹೇಳಿ ಚಟಪಡಿಸ್ತಾ ಇರ್ತಾಳೆ. ಕೊನೆಗೆ ಕಾರುಣ್ಯನ ಕರ್ಕೊಂಡೋಗಿ ಕೀರ್ತಿನ ಆ ಕಡೆ ಕಳಿಸ್ತಾಳೆ ಅನಿಸುತ್ತೆ. ಈ ಕಡೆ ಕಾವೇರಿಗೆ ಕೀರ್ತಿ ಸರಿ ಇಲ್ಲ, ಅವಳಿಗೆ ಏನೋ ಮೆಂಟಲಿ ಪ್ರಾಬ್ಲಮ್ ಇದ್ದಾಳೆ, ಸಣ್ಣ ಮಗು ಥರ ಆಡ್ತಾಳೆ ಅನ್ನೋದು ತಿಳಿದುಕೊಂಡು ಹೇಗಾದರೂ ನಾಡಿ ಹೇಗಾದರೂ ಮಾಡಿ ನಾನು ಬಿಡುಗಡೆ ಆಗಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಮತ್ತೆ ಕೇಸ್ ರೀಓಪನ್ ಮಾಡ್ತಾಳೆ. ಹಾಗೆ ಈ ಕಡೆ ಸಾರಥಿ ಅವರಿಗೆ ಆ ವಿಚಾರ ಗೊತ್ತಾಗಿ ಲಕ್ಷ್ಮಿಗೆ ಫೋನ್ ಮಾಡ್ತಾರೆ. ಲಕ್ಷ್ಮಿಯವರೇ ಎಲ್ಲಿದ್ದೀರಾ ಅಂದಾಗ, ಯಾಕೆ ಸರ್ ಏನಾಯಿತು ಅಂದಾಗ, ನೋಡಿ ಈಗ ಕಾವೇರಿ ಅವರು ಮತ್ತೆ ಕೇಸು ರೀಓಪನ್ ಮಾಡೋಕ್ಕೆ ಕೋರ್ಟಿಗೆ ಕಳಿಸಿದ್ದಾರೆ, ಇದರಿಂದ ಅವರು ಬಚಾವಾಗೋ ಸಾಧ್ಯತೆ ಹೆಚ್ಚಾಗಿದೆ, ಅವರಿಗೆ ಏನೋ ವಿಷಯ ಗೊತ್ತಾಗಿರಬೇಕು, ಹಾಗಾಗಿ ಈ ರೀತಿ ಮಾಡ್ತಾಯಿದ್ದಾರೆ ಅಂದಾಗ ಈ ಕಡೆ ಗಾಬರಿ ಆಗುತ್ತೆ ಲಕ್ಷ್ಮಿಗೆ, ಮುಂದೆ ಹೇಗೆ ಏನು ಮಾಡೋದು ಅಂತ ಹೇಳಿ. ಹಾಗೆ ಕಾವೇರಿ ಹೇಳ್ತಾಳೆ, ಯಾರಿಗಾದರೂ ಪೇಪರ್ನವರಿಗೆ ದುಡ್ಡು ಕೊಟ್ಟು ನೀವು ಇವಳನ್ನ ಕೀರ್ತಿನ ಪ್ರಶ್ನೆ ಮಾಡಿ ಅಂತ ಹೇಳಿದಾಗ ಈ ಕಡೆ ಅವರೆಲ್ಲ ಬರ್ತಾರೆ. ಬಂದು ಕೀರ್ತಿ ಹತ್ರ ಫಸ್ಟು ಕ್ಯಾಶುವಲಾಗಿ ಮಾತಾಡ್ತಾರೆ. ಆಮೇಲೆ ಕಾವೇರಿ ಬಗ್ಗೆ ಕೇಳೋಕ್ಕೆ ಶುರು ಮಾಡ್ತಾರೆ. ನಿಮಗೆ ಕಾವೇರಿ ಗೊತ್ತಾ, ಹೇಗೆ ಏನು ಎತ್ತ ಅಂತ. ಇದರಿಂದ ಕೀರ್ತಿ ತುಂಬ ಗಾಬರಿಯಾಗಿ ನನಗೇನು ಗೊತ್ತಿಲ್ಲ, ನಾನು ಬಿಟ್ಬಿಡಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಈ ಕಡೆ ಲಕ್ಷ್ಮಿ ಕಾವೇರಿನ ಹೇಗಾದರೂ ಮಾಡಿ ಜೈಲಲ್ಲೇ ಇರಬೇಕು ಅಂತ ಹೇಳಿ ಕೀರ್ತಿನ ಹುಡುಕಿ ಅವಳಿಗೆ ಕಾವೇರಿಗೆ ಶಿಕ್ಷೆ ಆಗೋ ಮಾಡಿದ್ದಾಳೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಕಾವೇರಿ ಹೊರಗಡೆ ಬಂದು ಲಕ್ಷ್ಮಿನೇ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ವೈಷ್ಣವಿ ವೈಷ್ಣವಿಗೆ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಲಕ್ಷ್ಮಿನ ವೈಷ್ಣವ್ ಬಿಡುತ್ತಾನ ಅಥವಾ ಕೀರ್ತಿಗೆ ಹಳೆ ನೆನಪುಗಳು ಬಂದು ಅವಳೇ ಕಾವೇರಿಗೆ ಸರಿಯಾದ ಶಿಕ್ಷೆ ಕೊಡಬಹುದು. ವೈಷ್ಣವ್ ಅವನು ನನ್ನೋನು, ನಾನು ಯಾವುದೇ ಕಾರಣಕ್ಕೂ ನಿನಗೆ ಬಿಟ್ಟು ಕೊಡುವುದಿಲ್ಲ ಅಂತ ಹೇಳಿ ಲಕ್ಷ್ಮಿ ಹತ್ರ ಜಗಳ ಮಾಡಿ ವೈಷ್ಣವನ್ನ ಅವಳೇ ಪಡೆಯಬಹುದು. ಏನೇನಾಗತ್ತೆ ಮುಂದಿನ ಸಂಚಿಕೆಗಳಲ್ಲಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.